ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ನನ್ನ ಚಾರ್ಧಾಮ್ ಯಾತ್ರೆ ಎರಡನೇ ದಿನ ಋಷಿಕೇಶ್. ಋಷಿಕೇಶ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಸೆಲೆಕ್ಟ್ ಆಲ್ ಅಂತ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಎಲ್ಲ ವಿಡಿಯೋಗಳ ನಿಮ್ಮ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಋಷಿಕೇಶ್ ಗಂಗಾ ನದಿಯ ತಟದಲ್ಲಿರ್ತಕ್ಕಂಥ ಸುಂದರವಾದ ಯೋಗ ನಗರ. ಇದು ಹಿಮಾಲಯಗಳ ಗೇಟ್ವೇ ಆಗಿದೆ. ಅಂದರೆ ಹಿಮಾಲಯದ ಹೆಬ್ಬಾಗಿಲೇ ಎಂದು ಋಷಿಕೇಶನ್ನು ಕರೆಯುತ್ತಾರೆ. ಗಂಗಾ ನದಿ ಮೊದಲು ಪರ್ವತಗಳನ್ನು ಬಿಟ್ಟು ಸಮತಟ್ಟಾದ ಮೈದಾನದಲ್ಲಿ ಹರಿದು ಬರತಕ್ಕಂಥ ಸ್ಥಳ. ಈ ಸ್ಥಳದ ಗಾಳಿಯಲ್ಲಿ ಕೇಳಿಸ್ತದೆ ದೇವಾಲಯಗಳಿಂದ ಬರುವ ಗಂಟೆಗಳ ಧ್ವನಿ. ಇದು ಆಧ್ಯಾತ್ಮ ಮತ್ತು ಮನಃಶಾಂತಿಯ ಒಂದು ಅಪರೂಪದ ಮೂಲವಾಗಿದೆ. ಇದನ್ನು ಕಾಣಲು ಮತ್ತು ಅನುಭವಿಸಲು ದೂರ ದೂರಿನಿಂದ ಜನರು ಇಲ್ಲಿಗೆ ಬರುತ್ತಾರೆ. ನಾವೀಗ ಚಾರ್ಧಾಮ್ ಯಾತ್ರೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಋಷಿಕೇಶದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಆಫೀಸಿಗೆ ಬಂದೆವು. ರಿಜಿಸ್ಟ್ರೇಷನ್ ಮಾಡಿಕೊಂಡು ನಾವು ಋಷಿಕೇಶಕ್ಕೆ ಬಂದೆವು. ಈಗ ನೀವು ನೋಡ್ತಾ ಇದ್ದಾರೆ, ಇದನ್ನು ರಾಮ್ ಜೂಲಾ ಎಂದು ಕರೆಯುತ್ತಾರೆ. ಋಷಿಕೇಶನ್ನು yoga capital of the world ಎಂದು ಕರೆಯುತ್ತಾರೆ. ಅಂದರೆ ಪ್ರಪಂಚದ ಯೋಗದ ರಾಜಧಾನಿ ಎಂದೇ ಋಷಿಕೇಶನ್ನು ಕರೆಯಲಾಗುತ್ತದೆ. ನನ್ನ ಎದುರಿಗೆ ನೀವು ನೋಡ್ತಾ ಇದ್ರಲ್ಲ, ಇದನ್ನೇ ರಾಮ್ ಜೂಲಾ ಎಂದು ಕರೆಯುತ್ತಾರೆ. ಋಷಿಕೇಶ್ನ ಐಕಾನಿಕ್ ಬ್ರಿಡ್ಜ್ ಎಂದೇ ಇದನ್ನು ಕರೆಯುತ್ತಾರೆ. ರಾಮ್ ಜೂಲಾ ಸೇತುವೆಯು ಸುಮಾರು 450 ಅಡಿ ಉದ್ದ ಇದೆ ಮತ್ತು ಸದ್ಯ 40 ವರ್ಷಗಳ ಇತಿಹಾಸ ಈ ಉಕ್ಕಿನ ಸಸ್ಪೆನ್ಷನ್ ಬ್ರಿಡ್ಜ್ಗಿದೆ. ರಾಮ್ ಜೂಲಾ ಎಂದರೆ ರಾಮನಂತೆ ಇದು ಜನರನ್ನು ಸಂಪರ್ಕಿಸುವ ಪಾತ್ರವನ್ನೇ ಮಾಡುತ್ತದೆ. ನಾನೀಗ ರಾಮ್ ಜೂಲಾದ ಮುಖಾಂತರ ನಡ್ಕೊಂಡು ಹೋಗ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರ ಈಗ ಆಂಜನೇಯನ ಒಂದು ಪ್ರತಿಕೃತಿಯನ್ನು. ಸೊ ಆಮೇಲೆ ನಾವು ಆ ತಡದಲ್ಲಿರ್ತಕ್ಕಂಥ ಪರಮಾತ್ಮನ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ಗಂಗಾ ನದಿ. ಸೊ ಎಷ್ಟು ಸುಂದರವಾಗಿ ಹರಿತಾ ಇದೆ ನೋಡಿ ಗಂಗಾ ನದಿ ಇಲ್ಲಿ. ಬನ್ನಿ, ನಾವೀಗ ಪರಮಾತ್ಮನ ಒಂದು ದರ್ಶನ ಮಾಡಲಿಕ್ಕೆ ಹೋಗೋಣ. ನಾವೀಗ ಪರಮಾತ್ಮ ನಿಕೇತನ ಹತ್ರ ಬಂದಿದ್ದೇವೆ. ಬನ್ನಿ, ನಾವೀಗ ನೋಡೋಣ ಸುಂದರವಾದ ಒಂದು ಆಂಜನೇಯನ ಪ್ರತಿಮೆ. ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ ಆಂಜನೇಯ. ಋಷಿಕೇಶ್ ಎಂಬ ಹೆಸರಿನ ಹಿಂದೆಯೂ ಒಂದು ಪೌರಾಣಿಕ ಕಥೆ ಇದೆ. ರಭ್ಯ ಎಂಬ ಋಷಿಯು ಗಂಗಾ ನದಿಯ ತಟದಲ್ಲಿ ತಪಸ್ಸು ಮಾಡ್ತಾಯಿದ್ರು. ಅವರ ತಪಸ್ಸಿಗೆ ತೃಪ್ತನಾದ ವಿಷ್ಣು ಭಗವಾನ್ ಋಷಿಕೇಶ್ ರೂಪದಲ್ಲಿ ದರ್ಶನ ನೀಡಿದ್ದಾರೆ. ಹಾಗಾಗಿ ಈ ಸ್ಥಳಕ್ಕೆ ಋಷಿಕೇಶ್ ಎಂಬುದಾಗಿ ಹೆಸರು ಬಂದಿದೆ. ಇವತ್ತಿಗೂ ಇಲ್ಲಿ ತಪಸ್ಸು ಮಾಡುವ ಸಂತರಿಗೆ ಆಶ್ರಮಗಳು ಇವೆ. ಈ ಭಾಗದಲ್ಲಿ ಎಲ್ಲಕ್ಕಿಂತ ದೊಡ್ಡ ಆಶ್ರಮವಲ್ಲದೆ ಪ್ರಸಿದ್ಧವಾದ್ದು ಪರಮಾತ್ಮ ನಿಕೇತನ್.
ಈ ಆಶ್ರಮದಲ್ಲಿ ಸಾವಿರಾರು ಯಾತ್ರಿಕರು ಮತ್ತು ಶಿಷ್ಯರು ಆಗಮಿಸುತ್ತಾರೆ. ಯೋಗ, ಧ್ಯಾನ, ಪ್ರವಚನಗಳು ಹಾಗೂ ತಪಸ್ಸಿಗಾಗಿ ಇಲ್ಲಿ ಜನರು ಆಗಮಿಸುತ್ತಾರೆ. ಪರಮಾತ್ಮ ನಿಕೇತನದ ಆವರಣ ತುಂಬ ಶಾಂತವಾಗಿದ್ದು, ಅದರ ಒಳಗೆ ಇರುವ ಭಗವಾನ್ ಶಂಕರನ ಭವ್ಯ ಮೂರ್ತಿ ವಿಶೇಷ ಆಕರ್ಷಣೆ ಹೊಂದಿದೆ. ಅಲ್ಲದೆ ಪ್ರತಿ ಸಂಜೆ ನಡೆಯುವ ಗಂಗಾ ಆರತಿ ಇದು ವಿಶ್ವಪ್ರಸಿದ್ಧವಾಗಿದೆ. ನದಿಯ ತಟದಲ್ಲಿ ಸಾವಿರಾರು ಮಂದಿ ಭಕ್ತರು ಸೇರಿ ಜ್ಯೋತಿಯ ಬೆಳಕಿನಲ್ಲಿ ಭಕ್ತಿಯಿಂದ ಗಾನ ಮಾಡುತ್ತಾರೆ. ಇಲ್ಲಿ ಜುಳು ಜುಳು ಹರಿಯುವ ನದಿ, ಘಂಟಾನಾದ ಇವೆಲ್ಲವೂ ನಮ್ಮ ಮನಸ್ಸಿಗೆ ಮುದ ನೀಡುತ್ತವೆ. ಎಷ್ಟು ಅಂದವಾಗಿದೆ ನೋಡಿ ವಿಶಾಲವಾದ ಗಂಗಾ ನದಿ. ಸೊ ಇಲ್ಲಿಂದ ನೀವು ನೋಡ್ಬೋದು ರಾಮ್ ಜುಲಾನ. ವಿಶಾಲವಾದ ಮೈದಾನದಲ್ಲಿ ಹರಿತಕ್ಕಂಥ ಗಂಗಾ ನದಿ ಒಂದು ಅದ್ಭುತ ನೋಟ ಅಂತಲೇ ಹೇಳ್ಬೋದು. ಸೊ ಈಗ ನೋಡ್ತಾ ಇದ್ರಲ್ಲಿ ಇದು ಪರಮಾತ್ಮ. ಪ್ರತಿದಿನ ಸಾಯಂಕಾಲ ಇಲ್ಲಿ ಗಂಗಾ ಆರತಿ ನಡೆಯುತ್ತೆ. ಈಗ ನಾವು ನೋಡೋಣ ತ್ರಯಂಬಕೇಶ್ವರ ದೇವಸ್ಥಾನ. ಇದು ರಾಮ್ಜುಲಾ ಸೇತುವೆಯ ಪಕ್ಕದಲ್ಲೇ ಇರುವ 13 ಮಹಡಿಯ ಶಿವ ದೇವಾಲಯ. ಪ್ರತಿ ಮಹಡಿಯಲ್ಲೂ ಬೇರೆ ಬೇರೆ ದೇವತೆಗಳ ಗರ್ಭಗುಡಿಗಳಿವೆ. ಕೊನೆ ಮಹಡಿಯಲ್ಲಿ ಭಗವಾನ್ ತ್ರಯಂಬಕೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಂದ ಗಂಗಾ ನದಿಯನ್ನು ನೋಡುವುದು ತುಂಬಾ ಆನಂದ ಕೊಡುತ್ತದೆ. ತುಂಬ ಅದ್ಭುತ ಅನುಭವ. ನೋಡಿ ಎಷ್ಟು ಅದ್ಭುತವಾಗಿದೆ ಈ ತ್ರಯಂಬಕೇಶ್ವರ ದೇವಸ್ಥಾನ. ಇಲ್ಲಿಂದ ನೋಡಿದರೆ ಗಂಗಾ ನದಿ ತುಂಬ ಸುಂದರವಾಗಿ ಕಾಣುತ್ತದೆ. ಸಾಯಂಕಾಲ ಆಯ್ತಂದರೆ ಸಾಕು, ಜನ ತ್ರಿವೇಣಿ ಘಾಟ್ನಲ್ಲಿ ಸೇರುತ್ತಾರೆ. ತ್ರಿವೇಣಿ ಘಾಟ್ ಇದು ಮೂರು ನದಿಗಳ ಸಂಗಮ, ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮವಾಗಿದ್ದು, ಇಲ್ಲಿ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ನೀಗುತ್ತವೆ ಎಂಬ ನಂಬಿಕೆ ಇದೆ. ಬೆಳಗ್ಗೆ ಮತ್ತು ಸಂಜೆ ಇಲ್ಲಿ ನದಿ ದಡದಲ್ಲಿ ಸದಾ ಭಕ್ತರ ದಂಡು ಹರಿಯುತ್ತದೆ. ಬನ್ನಿ, ನಾವೀಗ ತ್ರಿವೇಣಿ ಘಾಟ್ಗೆ ಹೋಗೋಣ. ಈಗಾಗಲೇ ಜನ ಗಂಗಾ ಆರತಿಗೆ ಕಾಯ್ತಾ ಇದ್ದಾರೆ.
ಪೂಜಾರಿಗಳು ಹಾಡುವ ವೇದ ಮಂತ್ರಗಳು, ಗಂಟೆಗಳ ಘಂಟಾನಾದ, ಎಲ್ಲರೂ ಒಟ್ಟಾಗಿ ಗಂಗೆಮ್ಮ ಎಂದು ಕೂಗುತ್ತಿರುವ ಒಂದು ದೃಶ್ಯ ಅದ್ಭುತವಾಗಿದೆ. ಅದೇ ಕ್ಷಣದಲ್ಲಿ ನದಿಯ ಮೇಲೆ ದೀಪ ಹರಿಸುವುದನ್ನು ನೋಡಿದಾಗ ಜೀವನದಲ್ಲಿ ಎಲ್ಲ ತೊಳಲಾಟಗಳು ತಕ್ಷಣವೇ ಮರೆತು ಹೋಗುತ್ತವೆ. ಬನ್ನಿ ಸ್ನೇಹಿತರೆ, ನಾವೀಗ ನೋಡೋಣ ಗಂಗಾ ಆರತಿಯನ್ನು.
ನನ್ನ ಇಂದಿನ ವ್ಲಾಗ್ ನಿಮಗೆ ಇಷ್ಟವಾಯಿತು ಎಂದು ಭಾವಿಸ್ತಾನೆ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಹಾಗೂ ಇಂತಹ ಆಧ್ಯಾತ್ಮಿಕ ಸ್ಥಳಗಳ ಬಗ್ಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.